ಶಾಸಕರ ಬಗ್ಗೆ ಮಾತಾಡ್ತೀಯ, ಕತ್ತೆ ಕಾಯ್ತಾ ಇದೆ ಅಂತ. ಕತ್ತೆ ಕಾಯೋದಕ್ಕೆ ಈ ಕ್ಷೇತ್ರದ ಜನ ಗೆಲ್ಲಿಸಿರೋದು ಕೊತ್ತೂರು ಮಂಜುನಾಥ್ ಅವರನ್ನ ಸೇವೆ ಮಾಡೋದಕ್ಕೆ. ಪ್ರಕಾಶ್ ಅವರೇ, ನಮ್ಮ ಪಕ್ಷಕ್ಕೂ ನಿಮಗೆ ಏನಪ್ಪ ಸಂಬಂಧ? ಸುದ್ದಿಗೋಷ್ಠಿಯನ್ನು ಮಾಡಿ MLC ಬಗ್ಗೆ ಮತ್ತು ಶಾಸಕರ ಬಗ್ಗೆ ಹಗುರವಾಗಿ ಮಾತಾಡಿ. ಓಲಿ ಪ್ರಕಾಶ್ ಅವರನ್ನ ಕೇಳ್ತೀವಿ, ಪ್ರಕಾಶ್ ಅವರೇ, ನಮ್ಮ ಪಕ್ಷಕ್ಕೂ ನಿಮಗೆ ಏನಪ್ಪ ಸಂಬಂಧ? ನೀವ್ಯಾಕೆ ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತೀರಿ? ನಿಮ್ಮ JDS ಪಕ್ಷ ಗೆದ್ದಿದ್ರೆ, ನೀವು ಬೆಂಬಲ ಕೊಟ್ಟು ಗೆಲ್ಲಿಸಿದ್ರೆ ನಿಮ್ಮ ಮನೇಲಿ ಹಬ್ಬ ಮಾಡ್ಕೋ, ಹೋಳಿಗೆ ಊಟ ಹಾಕು, ನಿಮ್ಮ ಕಾರ್ಯಕರ್ತರಿಗೆ ಬೇಕಾದ ಮಾಡು. ಬಂದು ನಮ್ಮ ಬಾಗಿಲು ಹಾಕ್ತಡ್ತೀಯ. ಪದೇ ಪದೇ MLC ಬಗ್ಗೆ ಮಾತಾಡ್ತೀರಿ, ಅನಿಲ್ ಕುಮಾರ್ ಬಗ್ಗೆ. ಅನಿಲ್ ಕುಮಾರ್ ಅವರು ಮನೆ ಹಾಳು ಕೆಲಸ ಮಾಡ್ತಾ ಇದ್ದಾರೆ. ಎಷ್ಟು ಮನೆಗಳು ಹಾಳು ಮಾಡಿದ್ದಾರೆ ಅಂತ ನಿಮ್ಗೇನೋ ಗೊತ್ತಿದೆಯಪ್ಪ? ಹೋಳಿ ಪ್ರಕಾಶ್ ಅವರೇ, ಕೈ ಚಾಚಿದ್ದೀರಾ? ಯಾವ ಸ್ಟೇಷನ್ಗೆಲ್ಲಾದ್ರೂ ಯಾರಾದ್ರೂ ಸಬ್ ಇನ್ಸ್ಪೆಕ್ಟರ್ ಆಗ್ಲಿ, ಸರ್ಕಲ್ ಇನ್ಸ್ಪೆಕ್ಟರ್ ಕೈ ಚಾಚಿದಾರಾ? ಇಲ್ಲಿ ಸಲದ ಮಾತುಗಳನ್ನು ಮಾತಾಡಿ ಯಾಕೆ ಜೈಲಿಗೆ ನೀವು ಹಾಕ್ತೀಯ? ಶಾಸಕರ ಬಗ್ಗೆ ಮಾತಾಡ್ತೀಯ, ಕತ್ತೆ ಕಾಯ್ತಾ ಇದೆ ಅಂತ. ಕತ್ತೆ ಕಾಯೋದಕ್ಕೆ ಈ ಕ್ಷೇತ್ರದ ಜನ ಗೆಲ್ಲಿಸಿರೋದು ಕೊತ್ತೂರು ಮಂಜುನಾಥ್ ಅವರನ್ನ ಸೇವೆ ಮಾಡೋದಕ್ಕೆ. 15-20 ದಿವಸದಲ್ಲಿ ಜನ ಗೆಲ್ಲಿಸಿ ಈ ಕೋಲಾರ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡುವಂತೇಳಿ ಅಭಿವೃದ್ಧಿಗಾಗಿ ಅನೇಕ ಹಣವನ್ನು ತಂದಿದ್ದಾರೆ. ಮೊನ್ನೆ ತಾನೇ 50 ಕೋಟಿ ಬಿಡುಗಡೆ ಆಗಿದೆ ಹೊಸ ಬಸ್ ಸ್ಟ್ಯಾಂಡ್ಗೆ ಮತ್ತು ಹಳೆಯ ಬಸ್ ಸ್ಟ್ಯಾಂಡ್ಗೆ. ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅಲ್ಲ, KSRTC bus stand ಸಾರಿಗೆಯನ್ನು ಮಾಡಬೇಕು ಅಂತ 50 ಕೋಟಿ ಬಿಡುಗಡೆ ಆಗಿದೆ. 50 ಕೋಟಿ ಹೊಸ ಬಸ್ ಸ್ಟ್ಯಾಂಡ್ ಮತ್ತು ಹಳೆ ಬಸ್ ಸ್ಟ್ಯಾಂಡ್ ಅದು ಟೆಂಡರ್ಗೆ ಕಾಲಾಗಿದೆ.